ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ ಮದನ ಕೋಮಲ.
ಮೊದಲನೇ ಬಾರಿಗೆ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇದರಿಂದ ಒಂದು ಮೌಲ್ಯಗಳನ್ನ ಎಲ್ಲ ಜನಕ್ಕೂ ತಿಳಿಸ್ಬೋದು. ಹಾಗಾಗಿ ನಮ್ಮದು ಮೊದಲನೇದಾಗಿ ಭಾರತ ಒಂದು ಸನಾತನ ಧರ್ಮದ ಮೇಲೆ ನಿಂತಂಥ ಒಂದು ದೇಶ ಆಗಿದೆ. ಹಾಗಾಗಿ ಈ ಥರ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಎಸ್ಪೆಷಲಿ ಇನ್ ಭಾರತ ವಕೀಲ ಸಂಘದಲ್ಲಿ ನಡೀತಾ ಇದೆ ಅಂದರೆ ಭಾಳ ಸಂತೋಷ ಆಗುತ್ತೆ. ಹಾಗಾಗಿ ಇದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ಕೊಂಡು ನಾನು ಎರಡು ಮಾತನ್ನು
ಶುಭಾಶಯಗಳು. ಈಗ ತಾನೇ ಅವರೆಲ್ಲ ಹೇಳಿದ್ರು ವಿವರವಾಗಿ. ಆಮೇಲೆ ಎಲ್ಲರೂ ತಲೆಯಲ್ಲಿ ಒಂದು ಭಾವನೆ ಇರುತ್ತೆ, ಕೃಷ್ಣ 16,000 ಹೆಣ್ಮಕ್ಳು ಇದು, ಅದಕ್ಕೆ ರಾಮನ ಫಾಲೋ ಮಾಡ್ಬೇಕು, ಕೃಷ್ಣ ಬೇಡ ಅಂತ. ಆ 16,000 ಅಂದ್ರೆ ಅವರು ಅಗ್ನಿ ಪುರುಷರು ಅಂತ. ಅವರ ಜನ್ಮದಲ್ಲಿ ಅಗ್ನಿ ಪುರುಷರು ಏನ್ ಮಾಡಿರ್ತಾರೆ, ಕೃಷ್ಣನ ಸಹವಾಸ ಮಾಡ್ಬೇಕು ಅಂತ ಆ ಒಂದು ಸಾಧನೆ ಮಾಡಿದ್ದಕ್ಕೆ ಮುಂದಿನ ಜನ್ಮದಲ್ಲಿ ಅಗ್ನಿ ಪುರುಷರೇ 16,000 ಗೋಪಿಕಾ ಸ್ತ್ರೀಯರಾಗಿ ಕೃಷ್ಣನ ಸನಿಹ, ಅಂದ್ರೆ ಈಗಿನ ಒಂದು ಲೌಕಿಕವಾದಂತಹ ಒಂದು ಸನಿಹ ಇರಲ್ಲ ಅವ್ರಿಗೆ. ಈ ನಾವೇನು ಸುಖವನ್ನು ಲೌಕಿಕ ಸುಖ ಪಡ್ತೀವಿ, ಆ ಸುಖಕ್ಕಾಗಿ ಅಲ್ಲ, ಆ ಭಗವಂತನ ಒಂದು ಸನಿಹ ಸಹವಾಸ ಬೇಕು ಅಂತ ಹಿಂದಿನ ಜನ್ಮದಲ್ಲಿ ಸಾಧನೆಯನ್ನ ಮಾಡಿ 16,000 ಅಗ್ನಿ ಪುರುಷರೇ ಮುಂದಿನ ಜನ್ಮದಲ್ಲಿ ಗೋಪಿಕಾ ಸ್ತ್ರೀಯರಾಗಿ ಅವರ ಸಹವಾಸವನ್ನ ಮಾಡ್ತಾರೆ. ಹಾಗಾಗಿ ಕೃಷ್ಣ ಮತ್ತೆ ರಾಮ ಆಯಾ ಒಂದು ಏನು ರೂಪ ತಾಳಿದ ಭಗವಂತ ಆಯಾ ರೂಪದಲ್ಲಿ ನಮ್ಗೆ ಏನೇನ್ ಹೇಳ್ಕೊಡ್ಬೇಕು ಅದು ಒಂದು ವಿಷಯಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾನೆ. ಹಾಗೆ ಹೇಳ್ದಂಗೆ ನಮ್ಮ ಧರ್ಮವನ್ನ ಮತ್ತು ಯಾವುದೇ ಧರ್ಮ ಆಗ್ಲಿ, ಹಿಂದೂ ಧರ್ಮ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರೈಸ್ತ ಯಾವುದೇ ಆಗ್ಲಿ, ಒಟ್ಟಾರೆ ನಮ್ಮ ಧರ್ಮಕ್ಕೆ ನಾವು ಬದ್ಧವಾಗಿದ್ದು ಮಾನವೀಯ ಯುತವಾಗಿ ಮತ್ತೆ ಯಾವುದೇ ರೀತಿಯಾದಂತಹ ಆದಷ್ಟು ಮನುಷ್ಯನ ಮೇಲೆ ತಾಮಸ, ರಾಜಸ ಎಲ್ಲ ಸಾತ್ವಿಕ ಗುಣಗಳು ಇರುತ್ತೆ. ಆದ್ರೂ ಕೂಡ ಸಾತ್ವಿಕ ಗುಣವನ್ನೇ ಜಾಸ್ತಿ ರೂಢಿಸ್ಕೊಂಡು ಒಳ್ಳೆಯ ದಾರಿಯಲ್ಲಿ ಬದುಕೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ನಮ್ಮ ಪ್ರಿನ್ಸಿಪಲ್ ಸಾಹೇಬ್ರೆ ಹಾಗೂ ಅಡಿಷನಲ್ ಸಾಹೇಬ್ರೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ APP ಸಾಹೇಬ್ರೆ ಹಾಗೂ ಎಲ್ಲ ವಕೀಲರ ಮಿತ್ರರೇ, ಪದಾಧಿಕಾರಿಗಳೇ, ಎಲ್ಲ ಕೋರ್ಟ್ ಸಿಬ್ಬಂದಿಯವರೇ ಹಾಗೂ ವಕೀಲರ ಮಿತ್ರರೇ ಹಾಗೂ ಮಹಿಳಾ ವಕೀಲ ಸಹೋದರಿಯರೇ ಹಾಗೂ ಮಿಗಿಲಾಗಿ ಪತ್ರಕರ್ತರೇ, ನಾವು ಇವತ್ತು ನಮ್ಮ ವಕೀಲರ ಸಂಘದಾಗಿ ನಿನ್ನೆ ರಜೆ ಇದ್ದಿದ್ದ ಕಾರಣದಿಂದಾಗಿ ಇವತ್ತು ಸಿಂಪಲ್ ಆಗಿ ಒಂದು ಮಾಡಿದ್ದೀವಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಆದರೆ ನಾವು ಈ ಶ್ರೀಕೃಷ್ಣ ಹೇಳಿದಂಥ ತತ್ವಗಳನ್ನು ನಾವು ಆದರ್ಶವಾಗಿ ಇಟ್ಕೊಂಡು ನಾವು ನಡ್ಕೊಂಡು ಹೋದ್ರೆ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಒಂದು ಕಡೆ ಹೇಳ್ತಾರೆ, ನೀ ಎಷ್ಟೇ ಕೋಪ ಬಂದ್ರೂ ಅವ್ರು ಕೋಪ ಮಾಡ್ಕೊಂತಾರೆ, ನೀವು ತಾಳ್ಮೆ ಅಂದ್ರೆ ಅದೇ ನಿಮ್ಗೆ ಜಯ ಸಿಗ್ತದೆ ಅಂತ ಹೇಳಿ ಅಧ್ಯಾಯದಲ್ಲಿ ಹೇಳ್ತಾರೆ ಭಗವಂತ. ಆಗ ಭಗವಂತನ ಆಶೀರ್ವಾದ ನಮ್ಮೆಲ್ಲ ವಕೀಲರ ಮಿತ್ರರ ಮೇಲೆ ಇರಲಿ ಅಂತೇಳಿ ಹೇಳ್ತಾ, ಮುಂದಿನ ದಿನದಲ್ಲಿ ಇನ್ನೂ ವಿಜೃಂಭಣೆಯಾಗಿ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಹಾಜರಿದ್ದ ಎಲ್ಲ ನ್ಯಾಯಾಧೀಶರಿಗೂ ಹಾಗೂ ವಕೀಲರ ಮಿತ್ರರಿಗೆಲ್ಲ ಧನ್ಯವಾದಗಳು.